ಸರ್ಫಾ ಕೋಟ್ಸ್,
ನನ್ನ ಕನಸಿನ ಬಣ್ಣ,
ಸರ್ಫಾ ಕೋಟ್ಸ್,
ನನ್ನ ಚೆಲುವಿನ ಬಣ್ಣ.
ಸರ್ಫಾ ಕೋಟ್ಸ್ ರವರ ಸುದೀರ್ಘ ಬಾಳಿಕೆಯ ಸುಂದರವೂ ಆದ ಜಲಾಧಾರಿತ ಪರಿಸರ ಸ್ನೇಹಿ ಪೇಂಟ್ಗಳನ್ನೇ ಬಳಸಿ. Surfa luxury emulsion paint, odourless, low V O C.
ಬಣ್ಣ ಬಣ್ಣ.
Good for health, good for earth, Surfa Coats.
ಶಿವಮೊಗ್ಗದ ಆರ್ಟಿಒ ರಸ್ತೆಯಲ್ಲಿರುವ ಪತ್ರಿಕಾ ಭವನದಲ್ಲಿ ನಡೆಯುವ ಪತ್ರಿಕಾಗೋಷ್ಠಿಗಳಿಗೆ ಕೆಲ ಪತ್ರಕರ್ತರ ಪ್ರವೇಶವನ್ನ ನಿಷೇಧಿಸಿರುವ ಬಗ್ಗೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ರಾಜ್ಯಾಧ್ಯಕ್ಷ ಬಂಗ್ಲೆ ಮಲ್ಲಿಕಾರ್ಜುನ್ ರವರು ಖಂಡಿಸಿದರು. ಶಿವಮೊಗ್ಗದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಬಂಗ್ಲೆ ಮಲ್ಲಿಕಾರ್ಜುನ್, ಪತ್ರಿಕಾ ಭವನದಲ್ಲಿ ನಡೆಯುವ ಪತ್ರಿಕಾಗೋಷ್ಠಿಗಳಿಗೆ ಹಾಜರಾಗುವುದರ ಬಗ್ಗೆ ಆಕ್ಷೇಪ ಸಲ್ಲಿಸುವ ಅಧಿಕಾರ ಯಾರಿಗೂ ಇಲ್ಲ. ಈಗ ಕೆಲ ಪತ್ರಕರ್ತರಿಗೆ ಪ್ರವೇಶ ನಿರ್ಬಂಧ ಮಾಡುವ ಬಗ್ಗೆ ಪ್ರಯತ್ನ ಮಾಡಲಾಗ್ತಾ ಇದೆ. ಇದರ ವಿರುದ್ಧ ನವೆಂಬರ್ ಇಪ್ಪತ್ತರಂದು ಶಿವಮೊಗ್ಗ ನಗರದ ಆರ್ಟಿಒ ರಸ್ತೆಯಲ್ಲಿರುವ ಪತ್ರಿಕಾ ಭವನದ ಮುಂದೆ ಧರಣಿ ಪ್ರತಿಭಟನೆ ನಡೆಸಲಾಗುವುದು ಎಂದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ರಾಜ್ಯಾಧ್ಯಕ್ಷ ಬಂಗ್ಲೆ ಮಲ್ಲಿಕಾರ್ಜುನ್ ತಿಳಿಸಿದರು.
ಮಾಧ್ಯಮ ಸ್ನೇಹಿತರೆ, ತಮಗೆಲ್ಲ ಗೊತ್ತಿರುವಂತೆ ಶಿವಮೊಗ್ಗ ಜಿಲ್ಲಾ ಹಾಗೂ ಶಿವಮೊಗ್ಗ ನಗರದಲ್ಲಿ ಪತ್ರಿಕಾ ಭವನಕ್ಕೂ ಸಂಬಂಧಪಟ್ಟಂಗೆ ಇಶ್ಯೂಸ್ ಆಗ್ತಾ ಇದೆ ಅಂತ ತಮ್ಮ ಗಮನಕ್ಕೆಲ್ಲ ಇದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇವತ್ತು ಪತ್ರಿಕಾ ಭವನಗಳು ಯಾವುದೇ ಪತ್ರಕರ್ತರು ನಿಜವಾದಂತ ಕಾರ್ಯನಿರತ ಪತ್ರಕರ್ತರಿಗೆ ಅವಕಾಶ ಸಿಗ್ಬೇಕಾದ್ದು ಒಂದು ಆದ್ಯ ಕರ್ತವ್ಯ ಕೂಡ. ಅದು ಬಿಟ್ಟು ಯಾವುದೋ ಟ್ರಸ್ಟು ಮತ್ತೊಂದು ಸಂಘಟನೆ ನಮ್ಮ ಸಂಘಟನೆ ಕಾರ್ಡ್ ಇದ್ರೆ ಮಾತ್ರ ಬರ್ಬೇಕು, ಇಲ್ಲಾಂದ್ರೆ ಅದು ಕಾನೂನು ಬಾಹಿರ ಅಂತ ಹೇಳೋದು ಅವ್ರಿಗೆ ಅಧಿಕಾರ ಯಾರು ಕೊಟ್ಟಾರಂತ ಗೊತ್ತಾಗ್ತಾ ಇಲ್ಲ. ತಮ್ಮ ಅಪ್ಪನ ಮನೆ ಆಸ್ತಿ ಆಗಿದ್ರೆ ಒಂದು ಸಪರೇಟ್ ಆಗಿ ಒಂದು ಪತ್ರಿಕಾ ಭವನ ಕಟ್ಕೊಳ್ಳಿ, ಅವರು ತಮಗೇನ್ ಬೇಕು ಮಾನದಂಡ ರೂಪಿಸ್ಲಿ ಮಾಡ್ಬಿಟ್ಟು ಅವಾಗೆ ತಮ್ಮ ಟ್ರಸ್ಟ್ ಇನ್ನೊಂದು ಸಂಘಟನೆ ಏನಿರ್ತದೆ ನಿಬಂಧನೆಗಳು ಹಾಕೊಂಡ್ಬಿಟ್ಟು ಅವತ್ತು ಅವರು ಆ ರೀತಿ ಹೇಳ್ಕೊಂಡ್ಬಿಟ್ಟು ಅಲ್ಲಿ ಏನಾದ್ರೂ ತಾವೇ ಸ್ವಂತ ತಮ್ಮ ಅಪ್ಪನ ಆಸ್ತಿಯಿಂದ ಕಟ್ಸಿದ್ರೆ ಅದನ್ನ ಮಾಡಿ, ನನ್ನ ಅಭ್ಯಂತರ ಇಲ್ಲ. ನೇರವಾಗಿ ರಾಜ್ಯದ ಪತ್ರಕರ್ತರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ ನಾನು. ಮುಂದಿನ ದಿನ ಇದು ಹಿಂಗೆ ಇರಲ್ಲ. ಇವತ್ತು ನಮ್ದು ಕೇವಲ ಮೂರು ವರ್ಷ ಆಗಿರ್ಬೋದು, ಇವತ್ತು ತೊಂಬತ್ತೈದು ವರ್ಷ ನೂರು ವರ್ಷ ಇರುವಂತ ಬಹಳಷ್ಟು ಸಂಘಟನೆಗಳು ರಾಜ್ಯದಲ್ಲಿದ್ದಾವೆ. ಸಂತೋಷ, ಎಲ್ಲರೂ ಒಗ್ಗಟ್ಟಿನಿಂದ ಸಾರ್ವಜನಿಕರ ಹಿತಾಸಕ್ತಿ ಕಾದು ಅನ್ಯಾಯ ಅಕ್ರಮಗಳ ವಿರುದ್ಧ, ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡಬೇಕಾದ್ದು ನಮ್ಮ ನಿಮ್ಮೆಲ್ಲ ಕರ್ತವ್ಯ ಕೂಡ. ಅದು ಬಿಟ್ಟು ನಮ್ಮಲ್ಲಿ ನಾನು ಹೆಚ್ಚು, ನೀನ್ ಹೆಚ್ಚು, ನೀನ್ ಬರ್ಬೇಡ ನೀನ್ ಬರ್ಬೇಡ ಅನ್ನಕ್ಕೆ ಇವ್ರಿಗೆ ಯಾರು ಅಧಿಕಾರ ಕೊಟ್ಟರು ಅಂತ ನನಗೆ ಗೊತ್ತಾಗ್ತಾ ಇದೆ. ಅದಕ್ಕೆ ಈ ಪತ್ರಿಕಾ ಗೋಷ್ಠಿ ಮುಖಾಂತರ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಜೊತೆಗೆ ನಮ್ಮ ಪತ್ರಕರ್ತರನ್ನ ಎಲ್ಲರನ್ನ ಸಮಾನ ದೃಷ್ಟಿಯಿಂದ ಕಾಣಿ. ಇವತ್ತು ದೊಡ್ಡ ದೊಡ್ಡ ಚಾನಲ್ಗಳು ಇರ್ಬೋದು, ಇಲ್ಲ ದೊಡ್ಡ ದೊಡ್ಡ ದಿನಪತ್ರಿಕೆಗಳು ಇರ್ಬೋದು, ಇಲ್ಲ ಜಿಲ್ಲಾ ಮಟ್ಟದ ಇರ್ಬೋದು, ಸ್ಥಳೀಯ ಪತ್ರಕರ್ತರು, ಎಲ್ಲ ಪತ್ರಕರ್ತರು ಒಂದೇ. ಎಲ್ಲರಿಗೂ ನಮಗೆ ಮಾನದಂಡ ಸಿಗೋದು ನಮಗೆ ನವದೆಹಲಿಯಿಂದ ಆರ್ ಎನ್ ಐ ಸಂಸ್ಥೆ ಇವತ್ತು ಪಿ ಆರ್ ಜಿ I ಆಗಿದೆ. ಅಲ್ಲಿಂದ ನಮಗೆ ಲೈಸೆನ್ಸ್ ಬಂದ್ರೆ ಮಾತ್ರ ನಾವು ಅಧಿಕೃತವಾಗಿ ಪತ್ರಕರ್ತರು, ಸಂಪಾದಕರು ಅಂತ ಹಾಕ್ತೀವಿ. ನಮ್ ಬರಂತ ಸಂಚಿಕೆಗಳ ಅನುಗುಣವಾಗಿ ನಿಜವಾದ ನಾವು ಪತ್ರಕರ್ತರು ಅಲ್ಲ ಅಂತ ಜನ ನಮಗೆ ನಮ್ಮ ಆತ್ಮಸಾಕ್ಷಿ ಗೊತ್ತಾಗುತ್ತೆ. ಅದು ಬಿಟ್ಟು ಯಾರೋ ಸರ್ಟಿಫಿಕೇಟ್ ಕೊಟ್ಬಿಟ್ಟು ನಮ್ಮ ನಾಳಕ್ ಅವ್ರಿಗೆ ಅಧಿಕಾರ ಯಾವನು ಕೊಟ್ಟಿಲ್ಲ, ಯಾರು ಡಿ ಸಿ ಕೊಟ್ಟಿಲ್ಲ, ಆರ್ ಎನ್ ಐ ಕೊಟ್ಟಿಲ್ಲ, ಮತ್ತೊಂದು ಕೊಟ್ಟಿಲ್ಲ. ನಮ್ಮ ಪತ್ರಕರ್ತರು ಏನಾದ್ರು ಪ್ರಶ್ನೆ ಮಾಡ್ಬೇಕಾದ್ರೆ ಡಿ ಸಿ ಅವ್ರು ಮಾಡ್ಲಿ, ಅವ್ರಿಗೆ ಹಕ್ಕಿದೆ. ಅವ್ರಿಗೆ ಇವತ್ತು ಡಿಕ್ಲರೇಷನ್ ಕೊಡೋದಿರ್ಬೋದು, ಪಿ ಆರ್ ಜಿ ಕಳ್ಸೋದಿರ್ಬೋದು, ಅವ್ರಿಗೆ ಹಕ್ಕಿದೆ. ಅದಕ್ಕೆ ನಂದು ಎರಡನೇ ಮಾತಿಲ್ಲ. ಜೊತೆಗೆ ನಾವೇನಾದ್ರೂ ತಪ್ಪು ಮಾಡಿದ್ರೆ ಪಿ ಆರ್ ಜಿ ಅವ್ರು ಇವತ್ತಿದ್ರೆ ಅವ್ರು ಪ್ರಶ್ನೆ ಮಾಡ್ಲಿ. ಕಣ್ಕಂಡು ಯಾವ್ರಿ ಕೇಳಕ್ಕೆ, ನೀನ್ ಪತ್ರಕರ್ತ ಅಲ್ಲ, ನಿನ್ನ ನೋಡ್ಬಿಟ್ಟು ನಾವು ಕೊಡ್ತೀವಿ, ಇವ್ನಿಗೆ ಅವನ ಅಧಿಕಾರ ಕೊಟ್ಟವನು? ನೀನು ಟ್ರಸ್ಟ್ ಇನ್ನೊಂದು ಇನ್ನೊಂದು ಮಾಡ್ಕೊಂಡಿದ್ರೆ ನಿನ್ ಮನೆಗ್ ಮಾಡ್ಕೋ, ಇಲ್ಲ ನಿಮ್ ಮನೆ ನಿಮ್ಮಪ್ಪನ ಆಸ್ತಿ ಇತ್ತಂತಂದ್ರೆ ನೀನೊಂದು ಪತ್ರಿಕಾ ಭವನ ಮಾಡ್ಕೋ. ನಿನ್ನ ಸ್ವಂತ ಆಸ್ತಿನಾಗೆ ಮಾಡಿದ್ರೆ ಗಿನ್ನ ನೀನ್ ನಿಬಂಧನೆ ಹಾಕು, ನಾನು ಒಪ್ತೀನಿ. ಅದು ಬಿಟ್ಟು ಸಾರ್ವಜನಿಕರು ಇಲ್ಲ ನಮ್ಮ ಟ್ಯಾಕ್ಸ್ ಇಂದ ಜನಪ್ರತಿನಿಧಿಗಳಿಂದ ಏನ್ ಕಟ್ಟಿರ್ತಾರೆ ಪತ್ರಿಕಾ ಭವನಗಳಿಗೆ, ಇದು ಒಳ್ಳೆ ಬೆಳವಣಿಗೆ ಅಲ್ಲ ಅಂತ ಈ ಮುಖಾಂತರ ನಾನು ಇಡೀ ರಾಜ್ಯದಲ್ಲಿ ಏನು ಬರೀತಾ ಇದ್ದಾರೆ ಅವ್ರಿಗೆಲ್ಲರೂ ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.